ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನೊಂದು ವಿಶೇಷವಾದಂಥ ಒಂದು ಪೂಜೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಶೇಷವಾದಂಥ ಪೂಜೆ ಅಂತ ಹೇಳೋದಾದರೆ ಪ್ರತಿಯೊಬ್ಬರಿಗೂ ಕಾಡುವಂಥ ಒಂದು ಮುಖ್ಯವಾದಂಥ ವಿಷಯ, ಯಾರಾದರೂ ಸಾಲ ಮಾಡಿದರೆ ನಾನು ಸಾಲ ತೀರಿಸಿಲ್ವಲ್ಲ ಅನ್ನೋಂಥ ಮೈಂಡ್ಸೆಟ್ಟು, ಇಲ್ಲ ನಮಗೆ ದುಡ್ಡಿಗೆ ಸಂಬಂಧಪಟ್ಟಿದ್ದ ಸಮಸ್ಯೆಗಳು ನಮಗೆ ಯಾಕೆ ಬರ್ತಿದೆ ಅನ್ನುವಂಥ ಒಂದು ಚಿಂತೆ ಇರ್ಬೋದು. ಈ ರೀತಿ ಕಾಡ್ತಾ ಇರುತ್ತೆ, ಹಲವಾರು ಜನಗಳಿಗೆ ಅದೇ ಸಮಸ್ಯೆ ಆಗಿಬಿಟ್ಟಿರುತ್ತೆ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂಥ ಒಂದು ಸಣ್ಣ ಪರಿಹಾರ ನೀವು ನವರಾತ್ರಿ ಟೈಮಲ್ಲಿ ಮಾಡಬೇಕಾಗಿರೋಂಥ ಒಂದು ಪರಿಹಾರ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು 100% ರಿಸಲ್ಟ್ ಸಿಗುತ್ತೆ. ಭಕ್ತಿಯಿಂದ ಮಾಡಬೇಕಾಗತ್ತೆ, ನಂಬಿಕೆ ಇರಬೇಕಾಗತ್ತೆ. ಚಾಮುಂಡೇಶ್ವರಿ ಎಲ್ಲರಿಗೂ ಒಳ್ಳೇದು ಮಾಡ್ತಾರೆ. ಹಾಗೆ ವಿಡಿಯೋ ಎಂಡ್ವರೆಗೂ ನೋಡಿ, ಎಂಡ್ವರೆಗೂ ನೋಡಿದ್ರೆ ನಿಮ್ಗೆ ಯಾವುದೇ ರೀತಿಯಾದಂಥ ಡೌಟುಗಳು ಬರೋದಿಲ್ಲ. ಇಲ್ಲಾಂದರೆ ನಿಮಗೆ ಮಧ್ಯ ಮಧ್ಯದಲ್ಲಿ ಏನಾದರೂ ನೀವು ಸ್ಕಿಪ್ ಮಾಡಿದಾಗ ಏನಾಗುತ್ತೆ, ಕಂಪ್ಲೀಟ್ ಡೀಟೇಲ್ ನಿಮಗೆ ಸಿಗೋದಿಲ್ಲ. ಹಾಗಾಗಿ ಎಂಡ್ವರೆಗೂ ನೋಡೋದನ್ನು ಮರಿಬೇಡಿ. ಇನ್ನು ಈ ವಿಡಿಯೋ ನಿಮ್ಮವರೆಗೂ ತಲುಪಿದ್ದೇ ಆಗಿದ್ದಲ್ಲಿ ಓಂ ಮಹಾಲಕ್ಷ್ಮೀ ನಮಃ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ನಿಮ್ಮವರೆಗೂ ತಲುಪಿದೆ ಅನ್ನೋ ಖುಷಿ ನನಗೂ ಕೂಡ ಇರುತ್ತೆ. ಇನ್ನು ವಿಡಿಯೋಗೆ ಹೋಗೋಣ. ಮೊದಲನೇದಾಗಿ ನಿಮಗೆ ಬೇಕಾಗಿರುವಂಥ ಒಂದೇ ಒಂದು ವಸ್ತು ಏನು ಅಂತಂದರೆ ವೀಳ್ಯದೆಲೆ. ಎಲೆಗಳಲ್ಲಿ ಶ್ರೇಷ್ಠವಾದಂಥ ಎಲೆ ಅಂತಲೇ ಹೇಳ್ಬೋದು ವೀಳ್ಯದೆಲೆಗೆ. ತುಂಬ ಪವಿತ್ರವಾದಂಥ, ಎಷ್ಟೋ ಇದು ನಮ್ಮ ಕಾಮಧೇನು ನಾವು ಎಷ್ಟು ಬೆಲೆ ಕೊಡ್ತೀವಿ ಅಂದರೆ ಆ ತಾಯಿನ ನಾವು ಅಂದರೆ ಕಾಮಧೇನುಗೆ ನಾವು ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀವಿ, ನಾವು ಯಾವ ರೀತಿ ಅದನ್ನು ವರ್ಣನೆ ಮಾಡ್ತೀವಿ, ಅದೇ ರೀತಿಯಾದಂಥ ಶಕ್ತಿ ಇರುವಂಥ ಎಲೆ ವೀಳ್ಯದೆಲೆ ಅಂತಲೇ ಹೇಳ್ಬೋದು. ಹಾಗಾಗಿ ಪ್ರತಿಯೊಂದು ಪೂಜೆಯಲ್ಲಿರ್ಬೋದು, ಇಲ್ಲ ಕಲಶದಲ್ಲಿರ್ಬೋದು, ಎಲ್ಲ ಪ್ರತಿಯೊಂದು ಜಾಗದಲ್ಲೂ ಕೂಡ ನಾವು ದೇವರಿಗೆ ಸಂಬಂಧಪಟ್ಟಿದ್ದಿರ್ಬೋದು, ಒಳ್ಳೆ ರೀತಿಯಾದಂಥ ಯಾವುದೇ ಒಂದು ವಿಷಯಗಳಲ್ಲಿ ನಾವು ವೀಳ್ಯದೆಲೆನ ಯೂಸ್ ಮಾಡ್ತೀವಿ. ಹಾಗೆ ಇಲ್ಲೂ ಕೂಡ ನಾವು ವೀಳ್ಯದೆಲೆನ ಯೂಸ್ ಮಾಡ್ತಿದ್ವಿ. ನಿಮಗೆ ಬೇಕಾಗಿರೋದು ಒಂದು ತಟ್ಟೆ, ಅಂದರೆ ಎಲೆ ಇಡೋಕ್ಕೆ ಬೇಕಾಗಿರುವಂಥಷ್ಟು ದೊಡ್ಡ ತಟ್ಟೆ ಸಾಕು. ಅದಕ್ಕಿಂತ ದೊಡ್ಡದಾಗಿರುವಂಥ ತಟ್ಟೆ ಏನೂ ಬೇಡ, ಯಾಕೆಂದರೆ ನಿಮ್ಮ ಪೂಜಾ ಮುರಿಯಲ್ಲಿ ಇಡೋಷ್ಟೇ ಸಾಕು. ಅಂದರೆ ಪುಟ್ಟದಾದಂಥ ಎಲೆ ಅದರೊಳಗಡೆ ಇಡಿಸ್ಬೇಕು, ಆ ರೀತಿಯಾದಂಥ ಒಂದು ತಟ್ಟೆಯನ್ನು ನೀವು ತಗೋಬೇಕಾಗತ್ತೆ. ನಂತರ ವೀಳ್ಯದೆಲೆ, ಒಂದೇ ಒಂದು ವೀಳ್ಯದೆಲೆ ಸಾಕು. ಅದು ತುಂಬ ದೊಡ್ಡದು ಇರಬಾರ್ದು, ತುಂಬ ಚಿಕ್ಕದು ಇರಬಾರ್ದು. ಎಲೆ ನೋಡಿ ತಗೋಬೇಕಾಗತ್ತೆ. ಕಿತ್ತೋಗಿರೋದಾಗಲಿ ಗೆರೆ ಇರೋದಾಗಲಿ ಆ ರೀತಿಯೆಲ್ಲ ನೀವು ಮುಂದೆಗಡೆನೂ ಹಿಂದೆಗಡೆ ಎರಡು ಕಡೆಯೂ ನೋಡಿ ನೀವು ತಗೋಬೇಕಾಗತ್ತೆ. ಅದನ್ನು ತಗೊಂಡು ನಂತರ ಈ ಪ್ಲೇಟ್ ಒಳಗಡೆ ನೀವು ಇಡಬೇಕಾಗತ್ತೆ. ನೀವು ಯಾವ ದಿನ ಬೇಕಾದರೂ ಮಾಡ್ಬೋದು. ಬೆಳಗ್ಗೆ ಮಾಡಿದರೆ ತುಂಬಾ ಒಳ್ಳೆಯದು. ನಿಮಗೆ ಬೆಳಗ್ಗೆ ಟೈಮ್ ಆಗಲ್ಲ ಅನ್ನೋದಾದರೆ ನೀವು ಸಂಜೆ ದೀಪ ಹಚ್ಚುವಂಥ ಸಮಯದಲ್ಲಿ ಈ ಒಂದು ಪರಿಹಾರ ಮಾಡ್ಕೋಬೋದು, ಅಂದರೆ ಈ ಒಂದು ಪೂಜೆನ ನೀವು ಮಾಡ್ಕೋಬೋದಾಗಿದೆ. ಇನ್ನು ನೀವು ಈ ತಟ್ಟೆಯಲ್ಲಿ ಎಲೆ ಇಡಬೇಕಾದ್ರೆ ತುದಿ ಏನಿದೆ ಅದು ನಿಮ್ಮ ಕಡೆಗೆ ಬರಬೇಕಾಗತ್ತೆ. ಆ ರೀತಿ ನೀವು ತಟ್ಟೆಯಲ್ಲಿ ಎಲೆಯನ್ನು ಇಡಬೇಕಾಗತ್ತೆ. ನಂತರ ಒಂದೇ ಒಂದು 1 ರೂಪಾಯಿ ಕಾಯಿನ್ನು ಅದನ್ನು ನೀವು ಈ ವೀಳ್ಯದೆಲೆ ಸೆಂಟ್ರಲ್ಲಿ ನೀವು ಇಡಬೇಕಾಗತ್ತೆ. ನಂತರ ಈ ಒಂದು ಕಾಯಿನ್ ಒಳಗಡೆ ಅರ್ಶಿಣದ ಪುಡಿ, ಹಾಗೆ ಅಂದರೆ ಅರಿಶಿನ, ಕುಂಕುಮ ಈ ರೀತಿ ನೀವು ಹಾಕಬೇಕಾಗತ್ತೆ. ಅದು ನೀವು ಈಗ ಅರಿಶಿನ ಕುಂಕುಮ ಬಾಗಿಲಿಗೆಲ್ಲ ಹಾಕ್ತಿರಲ್ಲ, ಆ ರೀತಿ ಆದರೂ ಇಡ್ಬೋದು. ಇಲ್ಲಾಂದರೆ ಆ ಪುಡಿನ ಹಾಗೆ ಕಾಯಿನ್ ಮೇಲೆ ಉದುರಿಸ್ಕೋಬೋದು. ಅಂದರೆ ಕಾಯಿನ್ ಮೇಲೇ ಬರಬೇಕು, ಆ ರೀತಿ ನೋಡಿಕೊಂಡು ನೀವು ಅದನ್ನು ಹಾಕಬೇಕಾಗತ್ತೆ. ನಂತರ ದೇವ್ರ ಮುಂದೆ ನಿಮ್ಮ ಕೈಯಲ್ಲಿ ಇಟ್ಕೊಂಡು ದೇವ್ರ ಮುಂದೆ ನಿಂತ್ಕೋಬೇಕಾಗತ್ತೆ. ನಿಂತ್ಕೊಂಡು ನಿಮ್ಮ ಬೇಡಿಕೆ ಏನಿದೆ ತಾಯಿಯಲ್ಲಿ ಹೇಳ್ಕೋಬೇಕಾಗತ್ತೆ. ನೀವು ಮಹಾಲಕ್ಷ್ಮಿ ತಾಯಿಯಲ್ಲಿ ಅಂದರೆ ಏನು ನಿಮಗೆ ಆಗಬೇಕಾಗಿರೋದು ಅಂದರೆ, ನಿಮಗೆ ಇವಾಗ ಏನಾದರೂ ಸಾಲ ಏನಾದರೂ ದೊಡ್ಡದಾಗಿದೆಯಾ, ನಿಮ್ಮ ಸಾಲ ನೀವು ತಗೊಂಡಿರೋದ್ರ ಮೇಲೆ ಈಗ ಕೆಲವೊಂದು ಸರಿ ತುಂಬ ಇಂಟ್ರೆಸ್ಟ್ ಆಗಿ ಇಂಟ್ರೆಸ್ಟ್ ಮೇಲೆ ಇಂಟ್ರೆಸ್ಟ್ ಬೆಳೆದು ತುಂಬಾ ಪ್ರಾಬ್ಲಮ್ಸ್ ಇರುತ್ತೆ ಕೆಲವರಿಗೆ. ಕೆಲವರಿಗೆ ಸಣ್ಣದಾದಂಥ ಒಂದು ಸಾಲ ತಗೊಂಡಿರ್ತಾರೆ, ಆದರೂ ಅದನ್ನು ತೀರ್ಸೋಕ್ಕಾಗದಿರೋಂಥ ಪರಿಸ್ಥಿತಿಯಲ್ಲಿರ್ತಾರೆ. ಕೆಲವರು ದುಡ್ಡು ಕಟ್ತಾನೇ ಇರ್ತಾರೆ, ಆದ್ರೂ ಅದು ಅವರಿಗೆ ಅದು ಮುಗಿತಾನೇ ಇಲ್ಲ ಅನ್ನೋಂಥ ಕೆಲವೊಂದು ಸರಿ ಹಾಗೇ ನಾವು ದುಡ್ಡು ತಗೊಂಡಾಗ ಎಷ್ಟು ಕಟ್ಟಿ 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 ಎಲ್ಲ ತಿಂಗಳು ಕಟ್ತಾ ಇರ್ತೀವಿ, ಆದರೂ ಮುಗಿತಾ ಇಲ್ಲ ಅನ್ನುವಂಥ ರೀತಿಯಲ್ಲಿ ಮೈಂಡ್ಸೆಟ್ ಆಗಿಬಿಟ್ಟಿರತ್ತೆ. ಅದೇ ಒಂದು ರೀತಿ ನಮ್ಮ ಮನೆಗೆ ನೆಗೆಟಿವ್ ಆಗಿರುವಂಥ ಒಂದು ಎನರ್ಜಿ ಫೀಲ್ ಆಗುತ್ತೆ. ಯಾಕಂದರೆ ನಾವು ಮಾನಸಿಕವಾಗಿ ಇದೇ ರೀತಿಯೇ ಯೋಚನೆ ಮಾಡ್ತಾ ಇರ್ತೀವಿ. ನಮ್ಮ ಮನೇಲಿ ಯಾವಾಗ ನೆಗೆಟಿವ್ ಎನರ್ಜಿ ಬರುತ್ತೆ ಅಂದರೆ ನಾವು ತುಂಬ ಯೋಚನೆಗಳು ಮಾಡ್ತೀವಿ. ಅಂದರೆ ದುಡ್ಡಿನ ಸಮಸ್ಯೆ ಬಂದಾಗಲೇ ತುಂಬ ನಾವು ಯೋಚನೆ ಮಾಡ್ತೀವಿ. ತಿರ್ಗಾ ಇನ್ನು ನೆಕ್ಸ್ಟ್ ಬಂದು ಆರೋಗ್ಯದ ಸಮಸ್ಯೆ ಬಂದಾಗ ತುಂಬ ಯೋಚನೆ ಮಾಡ್ತೀವಿ. ಇದೆರಡೇ ಮೇಯ್ನಾಗಿ ಬರುವಂಥದ್ದು. ಹಾಗಾಗಿ ಆ ಯೋಚನೆಗಳು ಬಂದಾಗ ಏನಾಗುತ್ತೆ, ನಮ್ಮ ಮನೆ ತುಂಬ ನೆಗೆಟಿವ್ ಆಗಿ ತುಂಬಿಕೊಳ್ಳುತ್ತೆ. ಕೆಲವರು ಹೇಳ್ತಾರೆ ಅದನ್ನೆಲ್ಲ ಮರೆತುಬಿಟ್ಟು ದೀಪ ಹಚ್ಚಿ ದೇವ್ರ ಕೈ ಮುಗಿರಿ ಅಂತ. ಕೆಲವೊಂದು ಸಂದರ್ಭದಲ್ಲಿ ನಮಗೆ ಆಗಲ್ಲ ಅದು, ಯಾಕಂದರೆ ನಾವು ಕುಗ್ಗೋಗ್ಬಿಟ್ಟಿರ್ತೀವಿ. ಹಾಗಾಗಿ ಅದು ಕಷ್ಟವಾದಂಥ ವಿಷಯಗಳಾಗುತ್ತೆ. ಯಾಕೆ ಅದಕ್ಕೋಸ್ಕರ ನಾವೇನು ಮಾಡಬೇಕು ಅಂದರೆ ಅದನ್ನು ಓವರ್ಕಮ್ ಮಾಡ್ಕೋಬೇಕಾಗತ್ತೆ. ಓವರ್ಕಮ್ ಮಾಡಬೇಕಂದ್ರೆ ನಾವು ಈ ರೀತಿಯಾದಂಥ ಸಣ್ಣ ಪುಟ್ಟ ಪೂಜೆಗಳು ನಾವು ಮಾಡಬೇಕಾಗತ್ತೆ. ಆವಾಗ ನಮಗೆ ದೊಡ್ಡದಾದಂಥ ಯೋಚನೆಗಳು ಬರದೇ ಇರೋಂಥ ರೀತಿಯಲ್ಲಿ ದೇವ್ರು ನಮ್ಮನ್ನು ಕಾಪಾಡೇ ಕಾಪಾಡ್ತಾರೆ. ದೇವರು ಅಂದರೆ ನಮ್ಮ ಯೂನಿವರ್ಸ್ ಯಾವಾಗಲೂ ನಮ್ಮ ಬೆನ್ನಿಂದ ಇದ್ದೇ ಇದ್ದಾರೆ. ಅಂದರೆ ನಮ್ಮನ್ನು ಕಾಪಾಡ್ತಿರೋದೇ ಯೂನಿವರ್ಸ್ ಅಂತಲೇ ಹೇಳ್ಬೋದು. ನಮ್ಮ ಬ್ರಹ್ಮಾಂಡದಲ್ಲಿ ಎಲ್ಲ ದೇವರುಗಳು ನಮ್ಮನ್ನು ಕಾಪಾಡ್ತಿದ್ದಾರೆ. ಅದು ನಮಗೆ ಕಣ್ಣಿಗೆ ಕಾಣಿಸ್ತಿಲ್ಲ ಅಷ್ಟೇ, ಬಟ್ ನಮ್ಮ ಸುತ್ತಲೂ ದೇವರಿದ್ದಾರೆ. ನಾವು ಪಾಸಿಟಿವ್ ಆಗಿ ಎಷ್ಟು ಇಟ್ಕೋತೀವೋ ಅಷ್ಟು ಸುತ್ತಲೂ ನಮಗೆ ಬರುತ್ತೆ. ಆದರೆ ನಾವು ನೆಗೆಟಿವ್ ಆಗಿರುವಂಥ ಒಂದು ವಾತಾವರಣ ಕ್ರಿಯೇಟ್ ಮಾಡಿದಾಗ ಏನಾಗುತ್ತೆ, ನಮ್ಮ ಹತ್ರ ದೇವರೆಲ್ಲ ಏನೂ ಬರಲ್ಲ ನಮ್ಮ ಹತ್ರದಲ್ಲಿ. ಹಾಗಾಗಿ ನಮ್ಮ ಮನೆ ಶುದ್ಧವಾಗಿಟ್ಕೋಬೇಕು, ನಮ್ಮ ಮನಸ್ಸು ಶುದ್ಧವಾಗಿಟ್ಕೋಬೇಕು, ಹಾಗೆ ದೇವ್ರ ಮೇಲೆ ಭಕ್ತಿ ಇರಬೇಕು. ಯಾವಾಗಲೂ ಗಂಟೆ ಹೊಡೆದು ಪೂಜೆ ಮಾಡಬೇಕು ಅನ್ನೋಂಥದ್ದಲ್ಲ. ಕೆಲವ್ರ ಮನೇಲಿ ನೋಡ್ಬೋದು, ಪುಟ್ಟ ಮನೆ ಇರುತ್ತೆ, ಆ ಮನೆಯಲ್ಲಿ ಯಾವಾಗಲೂ ಪೂಜೆ ಮಾಡ್ತಿರ್ತಾರೆ, ಯಾವಾಗಲೂ ದೇವ್ರದ್ದು ಮಾಡ್ತಿರ್ತಾರೆ. ಆದರೆ ಹೊರಗೆ ಬಂದ ತಕ್ಷಣ ಸುಮ್ಮನೆ ಅವರು ಇವ್ರನ್ನ ಬೈಕೊಳ್ಳೋದು, ಅಕ್ಕಪಕ್ಕ ಮನೆಯವ್ರನ್ನ ಬೈಕೊಳ್ಳೋದು, ಈ ರೀತಿ ಎಲ್ಲ ಮಾಡೋರು ಎಷ್ಟೋ ಜನ ನಾನೇ ನೋಡಿದ್ದೀನಿ. ಹಾಗಾಗಿ ಆ ರೀತಿಯೆಲ್ಲ ಭಕ್ತಿ ಮನಸ್ಸಲ್ಲಿ ಇರಬೇಕು, ಇನ್ನೊಬ್ರಿಗೆ ತೊಂದರೆ ಕೊಡುವಂಥ ರೀತಿಯಲ್ಲಿ ಇರಬಾರ್ದು. ಹಾಗೆಯೇ ದೇವ್ರ ಮೇಲೆ ಭಕ್ತಿ ದೇವ್ರಿಗೆ ಮಾತ್ರ ತಿಳಿದ್ರೆ ಸಾಕು, ಊರವ್ರಿಗೆಲ್ಲ ತಿಳಿಬೇಕು ಅನ್ನೋಂಥ ಅವಶ್ಯಕತೆ ಇಲ್ಲ. ಈ ರೀತಿ ಇಷ್ಟು ಸಣ್ಣ ಪುಟ್ಟದಾಗಿ ನಾವು ನಡ್ಸ್ಕೊಂಡು ಹೋದರೆ ಆ ದೇವರು ನಮಗೆ ಅನುಗ್ರಹ ಮಾಡೇ ಮಾಡ್ತಾರೆ. ಹಾಗಾಗಿ ಸಣ್ಣ ಪೂಜೆಗಳು, ಸರಳವಾದಂಥ ಪೂಜೆಗಳು ಕೂಡ ನಾನು ಇದರಲ್ಲಿ ತಿಳಿಸ್ಕೊಡೋದು ನಿಮಗೆ ಯಾವಾಗ್ಲೂ. ತುಂಬ ದೊಡ್ಡದಾಗಿ ಈ ರೀತಿ ಎಲ್ಲ ಏನೇನೋ ತೊಗೊಂಡು ಬನ್ನಿ, ಆ ರೀತಿ ಮಾಡಿ ಈ ರೀತಿ ಮಾಡಿ ಅನ್ನುವಂಥದ್ದು ಯಾವತ್ತೂ ನಾನು ಹೇಳಲ್ಲ. ಯಾಕೆಂದರೆ ಎಲ್ಲರ ಕೈಯಲ್ಲೂ ಎಲ್ಲವನ್ನೂ ಮಾಡೋಕ್ಕೆ ಆಗೋದಿಲ್ಲ. ಸಣ್ಣದಾಗ ಪೂಜೆ ಮಾಡಿ ಅಂದಾಗ ಎಷ್ಟೋ ಜನ ಕೈಯಲ್ಲಿ ಅದು ಆಗುತ್ತೆ. ಹಾಗಾಗಿ ಸಣ್ಣದಾಗಿರುವಂಥ ಪೂಜೆಗಳನ್ನ ತಿಳಿಸ್ಕೊಟ್ಟಿದ್ದೀನಿ, ನೀವು ಅದನ್ನು ಆರಾಮಾಗಿ ಮಾಡ್ಕೋಬೋದು. ಇದು ನಾನು ಹೇಳ್ದಾಗೆ ನವರಾತ್ರಿ 9 ದಿನದಲ್ಲಿ ಯಾವುದಾದ್ರೂ ಒಂದು ದಿನ ನೀವು ಇದನ್ನು ಮಾಡ್ಕೋಬೋದು. ಇದಕ್ಕೆ ಶುಕ್ರವಾರ ಶನಿವಾರ ಯಾವುದೇ ಏನೂ ಪ್ರಾಬ್ಲಮ್ ಇಲ್ಲ. ಯಾವತ್ತು ಅಂದರೆ ನಿಮ್ಮ ದಸರಾ ಮುಗಿಯೋದ್ರೊಳಗಡೆ ನಿಮಗೆ ಯಾವುದಾದ್ರೂ ಒಂದು ದಿನ ಈ ಒಂದು ಪೂಜೆಯನ್ನು ನೀವು ಮಾಡ್ಕೋಬೋದಾಗಿದೆ. ಇನ್ನು ನಾನು ಹೇಳಿದಾಗೆ ಈ ರೀತಿ ನಿಮ್ಮ ಪ್ರಾಬ್ಲಮ್ಸ್ ಏನಿದೆ ಅದನ್ನು ನೀವು ಹೇಳ್ಕೋಬೇಕಾಗುತ್ತೆ ತಾಯಿಯಲ್ಲಿ. ಇದು ನೀವು ಪೂಜೆ ಮಾಡಿ ನೀವು ಒಂದು ವರ್ಷವರೆಗೂ ನಿಮ್ಗೆ ಯಾವುದೇ ರೀತಿಯಾದಂಥ ಸಮಸ್ಯೆಗಳು, ಹಣಪರವಾದಂಥ ಯಾವ ಸಮಸ್ಯೆನೂ ಬರಲ್ಲ. ಅದೇ ರೀತಿ ಮುಂದೆ ಬರುವಂಥ ಅಂದರೆ ಮುಂದಿನ ವರ್ಷ ಬರುವಂಥ ನವರಾತ್ರಿಯಲ್ಲೂ ಕೂಡ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗಿ, ಇನ್ನೂ ಒಳ್ಳೆಯದಾಗುತ್ತೆ ನಿಮಗೆ. ನಿಮಗೆ ಅನಿಸುತ್ತೆ ನಾನು ಮಾಡಬೇಕು ಅನ್ನುವಂಥದ್ದು. ಎಷ್ಟೋ ಜನ ಎಷ್ಟೊಂದು ಥರವಾದಂಥ ಪೂಜೆಗಳು ನವರಾತ್ರಿ ಟೈಮಲ್ಲಿ ಮಾಡ್ತಾರೆ. ಅದು ಈ ನವರಾತ್ರಿ ಅಂತೆಲ್ಲ ಕೆಲವರು ಆಷಾಢ ನವರಾತ್ರಿಯಲ್ಲಿ ಮಾಡಿರ್ತಾರೆ, ಇನ್ನು ಕೆಲವರು ಗುಪ್ತ ನವರಾತ್ರಿ, ಆ ರೀತಿ ಅವರವ್ರ ಇಷ್ಟದಲ್ಲಿ ಮಾಡಿರ್ತಾರೆ. ಹಾಗಾಗಿ ಈ ನವರಾತ್ರಿಯಲ್ಲಿ ನೀವು ಮಾಡೋಂಗಿದ್ರೆ ಇದನ್ನು ಮಾಡ್ಕೋಬೋದು. ಇನ್ನೊಂದು ವರ್ಷ ಬಿಟ್ಟು ಮತ್ತೆ ಇದೇ ನವರಾತ್ರಿಯಲ್ಲಿ ನೀವು ಇದನ್ನು ಮಾಡ್ಕೋಬೋದು. ಒಂದು ದಿನ ಮಾಡಿದರೆ ಸಾಕು. ಇನ್ನು ನಾನು ಹೇಳಿದಾಗೆ ನಿಮ್ಮ ಬೇಡಿಕೆಯನ್ನೆಲ್ಲ ಇಟ್ಟಿದ ನಂತರ ದೇವ್ರ ಮುಂದೆ ಈ ತಟ್ಟೆ ಏನಿದೆ ಅದನ್ನು ನೀವು ಇಡಬೇಕಾಗತ್ತೆ. ಸ್ವಲ್ಪ ಹೊತ್ತು ಅದು ಅಲ್ಲೇ ಇರುತ್ತೆ. ನಿಮ್ಮ ದೀಪ ಏನಿದೆಯೋ, ನೀವು ಪೂಜಾ ರೂಮಲ್ಲಿ ಯಾವ ದೀಪ ಹಚ್ಚಿರ್ತೀರಲ್ವ ಅಷ್ಟೇ ಸಾಕು. ಸಪ್ರೇಟಾಗಿ ಯಾವ ದೀಪನೂ ಹಚ್ಚೋದೇನು ಬೇಕಾಗಿಲ್ಲ. ನಾನು ಹೇಳಿದಾಗೆ ಎಲೆಯ ತುದಿ ನಿಮ್ಮ ಕಡೆಗೆ ಬರುವಂಥ ರೀತಿಯಲ್ಲಿರಬೇಕಾಗತ್ತೆ. ನಂತರ ನೀವು ಬೇಡ್ಕೊಂಡಿದ್ದ ನಂತರ ಅದನ್ನು ತಟ್ಟೆನ ಅಲ್ಲೇ ಬಿಟ್ಟು ಹೋಗ್ಬೋದು. ಒಂದು 1 ಅವರ್ 2 ಅವರ್ ಆಗದ ನಂತರ ನೀವು ಅದನ್ನು ತೆಗಿಬೋದು. ಇಲ್ಲಾಂದರೆ ನೆಕ್ಸ್ಟ್ ಡೇ ಏನಿದೆ ಅಂದರೆ ಮುಂದಿನ ದಿನ ಅದನ್ನು ತೆಗೆದು ನೀವು ಈ ಕಾಯಿನ್ ಏನಿದೆ ನಿಮ್ಮ ಪರ್ಸಲ್ಲಿ ಇಲ್ಲಾಂದರೆ ನೀವು ದುಡ್ಡಿಡೋವಂಥ ಜಾಗದಲ್ಲಿ ನೀವು ಇಡ್ಬೋದು. ನಾನು ಹೇಳಿದಾಗೆ ದುಡ್ಡು ನೀವು ಎಲ್ಲಿಡ್ತೀರ ಅಲ್ಲಿ ಅಭಿವೃದ್ಧಿ ಆಗುತ್ತೆ, ಅಂದರೆ ಏಳಿಗೆ ಆಗ್ತಾ ಹೋಗುತ್ತೆ ನಿಮಗೆ. ನಿಮ್ಮ ಪರ್ಸಲ್ಲಾದರೆ ನಿಮಗೆ ಆದಷ್ಟು ಎಲ್ಲಾದರೂ ಒಂದು ಕಡೆಯಿಂದ ದುಡ್ಡು ನಿಮ್ಮನ್ನು ಹುಡ್ಕೊಂಡು ಬರುವಂಥ ಒಂದು ಸಂದರ್ಭ ಕ್ರಿಯೇಟ್ ಆಗುತ್ತೆ. ಹಾಗೆ ವೀಳ್ಯದೆಲೆ ಏನಿದೆ ಯಾರೂ ತುಳಿದೇ ಇರುವಂಥ ಜಾಗದಲ್ಲಿ ನೀವು ಹಾಕ್ಬೋದು. ಅಂದರೆ ಗಿಡದ ಕೆಳಗೆ ಇಲ್ಲಾಂದರೆ ನಿಮ್ಮ ಪಾಟ್ ಒಳಗೆ ಎಲ್ಲಾದರೂ ಜಾಗ ಇದ್ದರೆ ಅಲ್ಲಿ ಕೂಡ ನೀವು ಇದನ್ನು ಹಾಕ್ಕೋಬೋದು. ಹಾಗೆ ಅಷ್ಟು ಮಾಡಿದ ತಕ್ಷಣ ಆಯಿತು, ತಟ್ಟೆನ ನೀವು ಎತ್ತಿಟ್ಕೋಬೋದು. ಇದು ಒಂದೇ ಸರಿ ಮಾಡಬೇಕಾಗಿರುವಂಥದ್ದು. ನೀವು ಎಲೆಯಲ್ಲಿ ಕಾಯಿನ್ ಇಟ್ಟು ಕುಂಕುಮ ಹಾಕಿ ನಿಮ್ಮ ಮನಸ್ಸಿನ ನೋವನ್ನು ಯಾವಾಗ ಹೇಳ್ಕೊತೀರಾ ಅಲ್ಲಿಯೇ ಈ ಪೂಜೆ ಮುಗೀತು. ಅಷ್ಟೇ ಸಿಂಪಲಾಗಿದೆ, ತುಂಬ ಏನು ಪ್ರೊಲಾಂಗ್ ಮಾಡ್ಕೊಂಡು ಹೋಗ್ತಿಲ್ಲ. ಒಂದೇ ಒಂದೇನು ಅಂದರೆ ನಿಮ್ಮ ಮಂತ್ರ, ನೀವು ಏನಾದರೂ ಗೊತ್ತಿದ್ದರೆ ಮಂತ್ರವನ್ನು ಹೇಳ್ಬೋದು, ಇಲ್ಲ ಓಂ ಮಹಾಲಕ್ಷ್ಮಿಯ ನಮಃ ಅನ್ನುವಂಥ ಮಂತ್ರನ ನೀವು ರಿಪೀಟೆಡ್ಲಿ ನೀವು ಹೇಳ್ಬೋದು. ಅದು ಅಷ್ಟೇ ಮಾಡಿದರೆ ಸಾಕು, ಇನ್ನೇನಿಲ್ಲ. ಯಾಕಂದರೆ ಪ್ರತಿಯೊಬ್ಬರು ದೇವ್ರ ಭಕ್ತರು ಮಂತ್ರ ಹೇಳ್ತಾರೆ. ಹಾಗಾಗಿ ನಿಮಗೆ ಗೊತ್ತಿದ್ದರೆ ನೀವು ಯಾವುದಾದ್ರೂ ಒಂದು ಮಂತ್ರ ಹೇಳ್ಕೊಬೋದು, ಇಲ್ಲ ಅಂದರೆ ಓಂ ಮಹಾಲಕ್ಷ್ಮಿಯ ನಮಃ ಅಂತ ಹೇಳ್ಕೊಬೋದು. ತುಂಬಾ ಸಿಂಪಲ್ ಆದಂಥ ಪೂಜೆ ಇದು. ಹಾಗಾಗಿ ಎಲ್ಲರೂ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗುತ್ತೆ. ನಿಮ್ಗೆ ಯಾವುದಾದ್ರೂ ಒಂದು ರೀತಿಯ ಸಾಲ ಏನಾದರೂ ನಿಮಗೆ ಕಾಡ್ತಾ ಇದ್ದರೆ ಆದಷ್ಟು ಬೇಗ ಅದೆಲ್ಲ ದೂರ ಆಗಿ ಒಂದು ವರ್ಷವರೆಗೂ ನಿಮ್ಗೆ ಯಾವುದೇ ಒಂದು ತೊಂದರೆ ಬರಲ್ಲ. ಧನಪರವಾದಂಥ ಸಮಸ್ಯೆ ಯಾವುದೂ ನಿಮಗೆ ಬರಲ್ಲ. ಆ ರೀತಿ ತಾಯಿ ನಮ್ಮನ್ನು ಕಾಪಾಡುತ್ತೆ. ಹಾಗೆ ವಾರಾಹಿ ತಾಯಿ ನಿಮಗೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಪ್ರಾರ್ಥನೆ ಮಾಡ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.